Welcome to Grace Kitchen. ಇವತ್ತು ನಾನು ಬನ್ ದೋಸೆ ಮಾಡ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ ಎರಡು, ಹಸಿಮೆಣಸಿನ್ಕಾಯಿ ಮೂರು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೊಸರು ಸ್ವಲ್ಪ, ಮೈದಾ, ಚಿರೋಟಿ ರವೆ, ಸಕ್ಕರೆ, ಉಪ್ಪು, ನೀರು, ಎಣ್ಣೆ, ಅಡುಗೆ ಸೋಡಾ ಪುಡಿ. ಮೊದಲಿಗೆ ಒಂದು ಬೌಲಲ್ಲಿ ನಾವು ಒಂದು ಬೌಲು ಚಿರೋಟಿ ರವೆ ತಗೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಸ್ಪೂನ್ ಮೈದಾ, ಇದು ಬೈಂಡಿಂಗ್ ಆಗಿ. ಒಂದು ಸಣ್ಣ ಬೌಲು ಮೊಸರು, ಎರಡು ಸ್ಪೂನು ಸಕ್ಕರೆ. ಇದು ಮೈಲ್ಡ್ ಸ್ವೀಟ್ ಕೊಡುತ್ತೆ ಅದಕ್ಕೆ. ಒಂದು ಹಾಫ್ ಸ್ಪೂನು ಉಪ್ಪು, ಒಂದು ಚಿಟಿಕೆ ಅಡಿಗೆ ಸೋಡಾ, ಎಣ್ಣೆ ಒಂದು ಸ್ಪೂನ್. ಇದನ್ನು ಚೆನ್ನಾಗಿ ಎಲ್ಲನೂ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಸ್ವಲ್ಪನೇ ನೀರು ಹಾಕ್ಕೋಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ತಾ ಇರಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕ್ಬಾರ್ದು. ಇಡ್ಲಿ ಹಿಟ್ಟು ಎಷ್ಟು ಇದಿರುತ್ತೋ ಅಷ್ಟೇ ನಾವು ನೀರು ಹಾಕ್ಕೋಬೇಕು. ಇದನ್ನ ನೀರು ಹಾಕ್ಬಿಟ್ಟು ಇದನ್ನ ಒಂದು ಹತ್ತು ನಿಮಿಷ ನಾವು ಮುಚ್ಚಿಟ್ಕೋಬೇಕು. ಈ ರೀತಿ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಕಲಸ್ಬಿಟ್ಟು ಇಡ್ಲಿ ಹಿಟ್ಟಿನ ಅದಕ್ಕಿರ್ಬೇಕು. ಇಡ್ಲಿ ಹಿಟ್ಟಿನ ಹದದಲ್ಲಿ ಕಲಸ್ಕೋಬೇಕು. ಇದನ್ನ ಕಲಿಸ್ಬಿಟ್ಟು ಇದನ್ನ ಹತ್ತು ನಿಮಿಷ ಮುಚ್ಚಿಡ್ಬೇಕು. ಯಾಕೆಂದ್ರೆ ರವೆ ಚೆನ್ನಾಗಿ ನೀರ್ ಜೊತೆ ಮತ್ತೆ ಮೊಸರು ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಹತ್ತು ನಿಮಿಷ ಇದನ್ನ ಮುಚ್ಚಿಡ್ತಾ ಇದ್ದೀನಿ. ಬನ್ ದೋಸೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನ ನಾವು ಒಗ್ಗರಣೆ ಮಾಡ್ಕೋಬೇಕು. ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಇದಕ್ಕೆ ಎರಡು ಸ್ಪೂನು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ, ಹೆಚ್ಚಿಟ್ಟಂತ ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಹಸಿಮೆಣಸಿನ್ಕಾಯಿ ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ಹೆಚ್ಚಿಟ್ಟಂತ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ನಿಮಿಷ ಇದನ್ನ ಫ್ರೈ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕೋಬೇಕು. ಇಷ್ಟು ಫ್ರೈ ಆದ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನ ಐದು ನಿಮಿಷ ಆರಕ್ಕೆ ಬಿಡಬೇಕು. ಹಾ, ಈಗ ರವೆ ಚೆನ್ನಾಗಿ ನೆಂದಿದೆ. ಇದಕ್ಕೆ ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಂತ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿ ಆರಿರ್ಬೇಕು, ಐದು ನಿಮಿಷ ಆರಿದೆ. ಇದನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ರವೆ ಜೊತೆ ಈ ಎಲ್ಲ ಒಗ್ಗರಣೆ ಸಾಮಗ್ರಿಗಳನ್ನ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ನಾನ್ ಸ್ಟಿಕ್ ಒಂದು ಸಣ್ಣ ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆಗಲಿ ಸ್ವಲ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಇದಕ್ಕೆ ಒಂದು ಒಂದು ಎರಡು ಹನಿ ಅಡುಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಹಾಕೊಂಡು ಟಿಶ್ಯೂ ಪೇಪರಲ್ಲಿ ಇದನ್ನ ಒರೆಸ್ಕೋಬೇಕು. ಪ್ಯಾನ್ ಬಿಸಿ ಆಗಿದೆ. ಇದಕ್ಕೆ ನಾವು ಎಲ್ಲ ರೆಡಿ ಮಾಡ್ಕೊಂಡಂಥ ರವೆ ಮಿಕ್ಸನ್ನು ಇದಕ್ಕೆ ಒಂದು ಸೌಟಷ್ಟು ಇದಕ್ಕೆ ಹಾಕೋಬೇಕು. ಇದನ್ನ ಜಾಸ್ತಿ ಸ್ಪ್ರೆಡ್ ಮಾಡಬಾರ್ದು, ಇಷ್ಟೇ ಮಾಡಿಕೊಂಡು ಸಣ್ಣ ಉರಿ ಕಮ್ಮಿ ಮಾಡಿ ಇದಕ್ಕೆ ನಾವು ಒಂದು ಎರಡು ನಿಮಿಷ ಇದನ್ನ ಮುಚ್ಚಳ ಹಾಕಿ ಇಡಬೇಕು. ಎರಡು ನಿಮಿಷ ಆಗಿದೆ. ಇದಕ್ಕೆ ನಾವು ಸ್ವಲ್ಪ ಆಯಿಲ್ನ ಹಾಕೊಳ್ಳೋಣ. ಸುತ್ತ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಇದು ಚೆನ್ನಾಗಿ ಸ್ವಲ್ಪ ನಿಧಾನ ಇದರಲ್ಲೇ ಬೇಯಬೇಕು. ಈ ಬನ್ ದೋಸೆ ಲಂಚಿಗೆ, ಬೆಳಗಿನ ಟಿಫನ್ಗೆ, ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸಿಗಾಗಿ ಇದನ್ನ ಉಪಯೋಗಿಸ್ಕೋಬೋದು. ಇದನ್ನ ಚಿಕ್ಕ ಮಕ್ಕಳಿಂದ ಹಿರಿಯವ್ರ ತನಕ ಇದನ್ನ ಸೇವಿಸ್ಬೋದು. ಇದು ತುಂಬ ಸಾಫ್ಟ್ ಆಗಿರುತ್ತೆ ಮತ್ತೆ ತುಂಬ ಟೇಸ್ಟಿ ಆಗಿರುತ್ತೆ. ಇದು ಮಾಡೋದು ಅತಿ ಸುಲಭ.
ಈಗ ಇದನ್ನ ಒಂದು ಸೈಡ್ ಬೆಂದ ಮೇಲೆ ನಿಧಾನವಾಗಿ ಇದನ್ನ ತಿರುಗಿಸಿ ಹಾಕ್ಕೋಬೇಕು. ಮತ್ತೆ ಇದಕ್ಕೆ ಎರಡು ಹನಿ ಆ ಕಡೆ ಈ ಕಡೆ ಸ್ವಲ್ಪ ಆಯಿಲ್ ಹಾಕ್ಬೇಕು. ಇವಾಗ ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇದನ್ನ ನಾವು ತೆಗಿಯೋಣ. ಈಗ ಬಿಸಿ ಬಿಸಿ ಬನ್ ದೋಸೆ ರೆಡಿ ಆಯ್ತು. ಈ ಬನ್ ದೋಸೆ ಎಷ್ಟು ಸಾಫ್ಟ್ ಆಗಿರುತ್ತೆ, ಎಷ್ಟು ದಪ್ಪ ಇದೆ ನೋಡಿ. ಇದನ್ನ ಮುರಿದ್ರೆ ಇಷ್ಟು ಸಾಫ್ಟ್ ಆಗಿರುತ್ತೆ. ಇದನ್ನ ಸಣ್ಣ ಮಕ್ಕಳಿಂದ ಹಿರಿಯವ್ರ ತನಕನೂ ಸೇವಿಸ್ಬೋದು. ಈ ಬನ್ ದೋಸೆನ ಹಾಗೇನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Health is wealth.